ಬ್ರೋ ಹೇಳಿ, ಅದೇ ನಮ್ಗೆ ಗೊತ್ತಿರೋ ಹಾಗೆ ಈಗ Karnataka ದಲ್ಲಿ ದೇವರಾಗಿದ್ದಾರೆ, Karnataka ratna ಅಂತಾನೂ ಹೆಸರು ಪಡ್ಕೊಂಡಿದ್ದಾರೆ, ಅದು ಗೊತ್ತಲ್ವಾ ಪುನೀತ್ ರಾಜ್ಕುಮಾರ್ ಸರ್.
ನಿಜ ಸರ್.
ಅವ್ರ ಜೊತೆ ಫೋಟೋ ಇಡಿಸ್ಕೊಂಡಿದ್ದು ಅಥವಾ ಅವ್ರು ಮಾತಾಡಿದ್ದು, ಅವ್ರ ಬಗ್ಗೆ ಏನಾದ್ರು ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದು ಏನಾದ್ರು ನೆನಪು?
ಅಂದ್ರೆ ಅವ್ರ ಜೊತೆ ಮಾಡಿದ್ದೆ ಒಂದ್ ಮೂವಿಲಿ, ನಿನ್ನಿಂದಲೇ ಅಂತ ಅವ್ರ ಫಿಲಮ್ಮು.
ಹಾಂ, ಯಾವ ಫಿಲಮ್?
ಸೊ ಅದ್ರಲ್ಲಿ ನಾನು ಹೀರೋಯಿನ್ ಫ್ಯಾಮಿಲಿ ಮೆಂಬರ್ ಆಗಿ ಮಾಡಿದ್ದೆ.
ಓಕೆ
ಇದು ಸಾಧು ಕೋಕಿಲ್ ಸರ್ ಬರ್ತಾರೆ, ಮದ್ವೆ ಸೆಟಪ್ ಆಗಿರುತ್ತೆ, ಅಲ್ಲಿ ಟೇಬಲ್ ಅಲ್ಲಿ ಸೈಡ್ ಎಲ್ಲ ಹುಡುಗರು ಕೂತಿರ್ತಾರಲ್ಲ, ಸೊ ಅಲ್ಲೊಂದ್ ಪಾತ್ರ ಮಾಡಿದ್ದೆ.
ಓಕೆ, ಅದೇ ಒಂದು ಪಾರ್ಟ್.
ಡೈಲಾಗ್ ಎಲ್ಲ ಏನೂ ಇರ್ಲಿಲ್ಲ ಅವಾಗ, ಸುಮ್ನೆ ಹೋಗ್ಬಿಟ್ಟು ಒಂದ್ ಪಾರ್ಟ್ ಮಾಡ್ಬಿಟ್ಟು ಬಂದಿದ್ದು.
ಹಾಂ, ಅದೇ ಪುನೀತ್ ಸರ್ನ ಮೀಟ್ ಮಾಡಿದ್ಯಾ ಅವಾಗ? ಆ ನೆನಪಿರಲ್ಲ, ಅದೇ ಅವ್ರು ಮೀಟ್ ಮಾಡಿದಾಗ ಏನಂದ್ರು, ಏನಾದ್ರು ನೆನಪಿದೆ?
ಹಾ, ಆದ್ರೆ ಈ ನಿನ್ನಿಂದಲೇ ಶೂಟು ಒಂದ್ ಸೀನ್ ಏನೋ ಒರೈನ್ ಮಾಲ್ ಹತ್ರ ಏನೋ ಶೂಟ್ ಮಾಡ್ತಾ ಇದ್ರು, ಒರೈನ್ ಮಾಲ್ ಅಲ್ಲಿ.
ಹಾಂ, ಹ್ಞೂ ಹ್ಞೂ
ಸೊ ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ Puneeth sir ಬಂದಿದ್ರು ಅವಾಗ.
ಹ್ಞೂ
ಸೊ ಅವಾಗ ಒಂದ್ ನೋಡಿದ್ದೆ. ಅವಾಗ ಅಷ್ಟು ಈ ತರ ಇಂಟ್ರೆಸ್ಟ್ ಇರ್ಲಿಲ್ಲ, ಅಂದ್ರೆ ಫುಲ್ ಟೋಟಲ್ ಆಕ್ಟಿಂಗ್ ಇರ್ಬೇಕು ಅಂತ. ಅವಾಗ ಡ್ಯಾನ್ಸ್ ಮೇಲೆ ಫೋಕಸ್ ಇತ್ತು ಸ್ವಲ್ಪ.
ಹ್ಞೂ ಹ್ಞೂ
ಅವಾಗ ಅವಾಗ ಬಂದಾಗ ಏನಾದ್ರು ಮಾಡ್ಕೊಂಬರೋಣ ಅಂದ್ಬಿಟ್ಟು, ಅವಾಗ ಡ್ಯಾನ್ಸರ್ ಆಗ್ಬೇಕು ಇಂಡಸ್ಟ್ರಿಲಿ ಅಂತ ಇತ್ತು.
ಹ್ಞೂ ಹ್ಞೂ
ಸೊ ಯಾವಾಗ Kgf ಬಂತೋ, Kgf ಬಂದ್ಮೇಲೆ ಒಂದೇ ಒಂದ್ ಆಸೆ ಇತ್ತು.
ಹ್ಞೂ ಹ್ಞೂ
ಏನಕ್ಕಂದ್ರೆ ನಿಜ ಹೇಳ್ತೀನಿ, ಚಿಕ್ಕ ವಯಸ್ಸಿಂದಾನೇ ಆಗ್ಲಿ ನನಗೆ ಮತ್ ನಮ್ಮ ಮಮ್ಮಿಗೆ, ನಮ್ಮ ಮಮ್ಮಿಗೂ ಅಷ್ಟೇ Appu sir ಅಂದ್ರೆ ತುಂಬಾ ಇಷ್ಟ.
ಹಾಂ ಹಾಂ ಓಕೆ, ಹಾಂ
ಅವ್ರ ಮದ್ವೆ ಆದ್ಮೇಲೆ ಅವ್ರದ್ ಯಾವ್ದೇ ಫಿಲಂ ರಿಲೀಸ್ ಆಗ್ಲಿ, ಫಸ್ಟ್ ಡೇ ಫಸ್ಟ್ ಶೋ ಕರ್ಕೊಂಡ್ ಹೋಗ್ಲೇಬೇಕು ನಮ್ಮಪ್ಪ.
ಹಾಂ, ಫಸ್ಟೇ ಫಸ್ಟ್.
ಹಾ, ಹೋಗ್ಲೇಬೇಕು. ಇಲ್ಲ ಯಾವ್ದಾದ್ರು ಮೂವಿ ಅದು ಯಾರ್ ರಿವ್ಯೂಸ್ ಹೆಂಗಾದ್ರೂ ಕೊಡ್ಲಿ, ನಾನ್ ಹೋಗ್ ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಅಷ್ಟು ಅಭಿಮಾನಿ ಆಗಿದ್ರು ಅವರು.
ಹಾಂ, ಅಷ್ಟು ಅಭಿಮಾನಿ, ದೊಡ್ಡ ಅಭಿಮಾನಿ. ಓಕೆ,
ಸೊ ನನಗೂ ಅವ್ರ ಹೆವಿ ತುಂಬಾ ಇಷ್ಟ, ಅವ್ರ ಡ್ಯಾನ್ಸ್ ಆಗ್ಲಿ ಅವ್ರ ಆಕ್ಟಿಂಗ್ ಆಗ್ಲಿ.
ಹಾಂ
ಸೊ ನನಗೊಂದು ಆಸೆ ಇತ್ತು Kgf ಆದ್ಮೇಲೆ ನೆಕ್ಸ್ಟ್ ಅವ್ರ ಜೊತೆನೂ ಯಾವ್ದಾದ್ರು ಮೂವಿ ಮಾಡೋಣ ಅಂತ.
ಹಾಂ, ಹ್ಞೂ, ಟೈಮ್ ಏನು ಮಾಡೋಕ್ಕಾಗಲ್ಲ.
ಅಷ್ಟ್ರಲ್ಲಿ ಏನು ಮಾಡಕ
ಅಂದರೆ ಬ್ರೋ, ಅದೇ ಫೋಟೋ ತಗೊಂಡ್ರ ಅಥವಾ ಏನಾದ್ರು ಮಾತಾಡಿದ್ದು ಏನಾದ್ರು ನೆನಪಿದ್ಯಾ?
ಅಂದ್ರೆ ಮಾತಾಡಿರೋದಂದ್ರೆ ಅದೇ ಅವ್ರ ಫ್ಯಾನ್ ಅಂತ ಹೇಳ್ಕೊಂಡು ಅವ್ರ ಹತ್ರ ಒಂದು ಆಟೋಗ್ರಾಫ್ ತಗೊಂಡು ಅದ್ ಮಾಡ್ಕೊಂಡ್ ಬಂದಿದ್ದೆ.
ಹಾಂ ಹಾಂ,
ಅಂದ್ರೆ ಫೋಟೋ ಅವಾಗ ತಗೊಂಡಿರ್ಲಿಲ್ಲ, ಏನಕ್ಕಂದ್ರೆ ಕ್ಲಾಸ್ ಕಡೆಯಿಂದ ಹೋಗಿದ್ದೆ.
ಹೌದು,
ಸೊ ಮನೆಯವ್ರು ಯಾರು ಇರ್ಲಿಲ್ಲ ಅಲ್ಲಿ ಫೋಟೋ ತಗೊಳಕ್ಕೆ.
ಮೀಟ್ ಮಾಡಿದ್ರಿ ತಾನೇ? ಮೀಟ್ ಮಾಡಿ ನೋಡಿದ್ರಿ.
ಮೀಟ್ ಮಾಡಿದೀನಿ ಸರ್, ಅದೊಂದು ನನಗೆ ತುಂಬಾ ಖುಷಿ ಇದೆ.
ಓಕೆ,
ಅಟ್ಲೀಸ್ಟ್ ನಾನು ಅವ್ರನ್ನ ಮೀಟ್ ಮಾಡಿದೆ ಅನ್ನೋ ಖುಷಿ ಇದೆ.
ಹಾಂ, ನಿಮ್ಮ favourite hero?
Appu sir.
Okay okay okay. ಹಾಗಾಗಿ ಅವರ ಆಶೀರ್ವಾದ ಇಂದ ಮೋಸ್ಟ್ಲಿ ನಿಮಗೆ Kgf ಸಿಕ್ಕಿರ್ಬೋದು ಅಂತ ಹೇಳ್ಬೋದಲ್ವಾ?
ಖಂಡಿತ.
ಯಾಕಂದರೆ ಅವ್ರನ್ನ ಮೀಟ್ ಮಾಡಿದ್ಮೇಲೆ ತಾನೇ ಇದು ಅವಕಾಶ ಬಂದಿರುವಂಥದ್ದು. ಎಲ್ಲ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ರು ಅವ್ರು ನೋಡಬೇಕು ನೋಡಬೇಕು ಅಂತ. ನಿಮ್ಗೆ ಚಿಕ್ಕ ವಯಸ್ಸಲ್ಲೇ ಸಿಕ್ಬಿಡ್ತು, ಎಷ್ಟು ಖುಷಿ.
ತುಂಬಾ ಖುಷಿ ಇದೆ. ಆದ್ರೆ ಅದು ಅವ್ರ ಜೊತೆ ಒಂದ್ ಆಕ್ಟ್ ಮಾಡಿಲ್ಲ ಅನ್ನೋದು ಅಷ್ಟೇ ಬೇಜಾರು ಇದೆ.
ಓಕೆ.